ಅಮ್ಮ, ಓ ಅಮ್ಮ, ಎಲ್ಲಿದ್ದೀಯಾ? ನೋಡು, ನಿನ್ಗಾಗಿ ನಾನು ಏನು ತಂದಿದ್ದೇನೆ ಅಂತ ಎಂದು ಸಂಜೀವ್ ತನ್ನ ಕೈಯಲ್ಲಿ ಎರಡು ಟಿಕೆಟ್ಸ್ಗಳನ್ನು ಆಡಿಸುತ್ತಾ ಅಮ್ಮನ ಕೋಣೆಯೊಳಗೆ ಬಂದನು. ಮಗನ ದನಿ ಕೇಳಿ ಜಪ ಮಾಡುತ್ತಿದ್ದ ಸರಸ್ವತಿಯವರು ತಲೆ ಎತ್ತಿ ಅವನತ್ತ ನೋಡಿ, ಇದೇನು ಮಗ ಎಂದು ಕೇಳಿದರು. ಅಮ್ಮ, ನೀನು ತುಂಬಾ ದಿನಗಳಿಂದ ಗಂಗಾ ಸ್ನಾನಕ್ಕೆ ಕರೆದುಕೊಂಡು ಹೋಗು ಅಂತ ಹೇಳ್ತಿದ್ಯಲ್ಲ, ಈ ಬಾರಿ ಕುಂಭಮೇಳ ನಡೆಯುತ್ತಿದೆ, ಅದಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗಿ ಗಂಗಾ ಸ್ನಾನ ಮಾಡಿಸಿಕೊಂಡು ಬರೋಣ ಅಂತ ಯೋಚಿಸಿದ್ದೇನೆ. ರೈಲಿನ ಟಿಕೆಟ್ ಕೂಡ ಮಾಡಿಸಿದ್ದೇನೆ ಎಂದನು ಸಂಜೀವ್. ಈ ಮಾತು ಕೇಳುತ್ತಿದ್ದಂತೆಯೇ ಸರಸ್ವತಿಯವರ ಮುಖ ಹಿಗ್ಗಿತು. ಅವರ ಕಣ್ಣುಗಳಲ್ಲಿ ಸಂತೋಷದ ಹೊಳಪು ಮೂಡಿತು. ಕುಂಭಮೇಳವೇ? ಅರೆ, ನಿಜವಾಗ್ಲೂ ನನಗೆ ಕುಂಭಮೇಳದ ದರ್ಶನ ಮಾಡಿಸ್ತೀಯಾ? ನಿಜ ಹೇಳ್ತಿದ್ಯಾ ಮಗ? ನನಗೆ ನಂಬಲಾಗ್ತಿಲ್ಲ ಎಂದು ಆನಂದದಿಂದ ಹೇಳಿದರು. ಅಮ್ಮ, ನಾನೇನು ಸುಳ್ಳು ಹೇಳುತ್ತಿದ್ದೇನಾ? ಇಗೋ, ಟಿಕೆಟ್ ನಿನ್ನ ಮುಂದೆ ಇದೆ, ಹೋಗಲು ತಯಾರಿ ಮಾಡಿಕೊ. ಏನೇನ್ ಬೇಕೋ ನನಗೆ ಹೇಳು, ಇನ್ನು ಐದು ದಿನಗಳ ನಂತರ ಹೊರಡೋಣ ಎಂದನು. ವಾ ಮಗನೇ, ನೂರು ಕಾಲ ಬಾಳು ನನ್ನ ಕಂದ. ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ನನಗೆ ಮೋಕ್ಷ ಸಿಗುತ್ತದೆ. ಆದರೆ ಯಾರ್ಯಾರು ಬರುತ್ತಿದ್ದಾರೆ ಎಂದು ಸರಸ್ವತಿ ಅವರು ನಗುತ್ತಾ ಕೇಳಿದರು. ಅಯ್ಯೋ ಇಲ್ಲ ಅಮ್ಮ, ಎಲ್ರೂ ಬಂದ್ರೆ ತುಂಬಾ ಕಷ್ಟ. ಕುಂಭಮೇಳದಲ್ಲಿ ಎಷ್ಟು ಜನಜಂಗುಳಿ ಇರುತ್ತದೆ ಗೊತ್ತಲ್ವಾ? ಅದಕ್ಕೆ ನಾನು ಕೇವಲ ಎರಡು ಟಿಕೆಟ್ ಮಾತ್ರ ತಂದಿದ್ದೇನೆ, ನೀನು ಮತ್ತು ನಾನು ಎಂದನು ಸಂಜೀವ್. ಈ ಮಾತು ಕೇಳುತ್ತಿದ್ದಂತೆಯೇ ಸರಸ್ವತಿಯವರ ದೃಷ್ಟಿ ತಮ್ಮ ಸೊಸೆ ದೀಪಾಳ ಕಡೆಗೆ ಹೋಯಿತು. ಮಗನ ಜೊತೆ ನಾನೊಬ್ಬಳೇ ಹೋದ್ರೆ ಸೊಸೆಗೇನಾದರೂ ಬೇಸರವಾಗುತ್ತದೋ ಎಂದು ಯೋಚಿಸಿದರು. ಅರೆ ಸಂಜೀವ್ ಮಗ, ಈ ಇಳಿ ವಯಸ್ಸಿನಲ್ಲಿ ನೀನೊಬ್ನೇ ನನ್ನನ್ನು ಹೇಗೆ ನೋಡಿಕೊಳ್ಳುವೆ? ಮನೆಯಲ್ಲಾದ್ರೆ ನಾನೇ ನನ್ನ ಕೆಲಸ ಮಾಡಿಕೊಂಡು ಇರುತ್ತೇನೆ. ಆದರೆ ಹೊರಗಡೆ ನನಗೆ ಏಳಲು ಕೂರಲು ತುಂಬಾ ಕಷ್ಟ. ನನಗೆ ಆಗಾಗ ಆಸರೆಯ ಅಗತ್ಯವಿರುತ್ತದೆ ಎಂದರು. ಅದಕ್ಕೆ ದೀಪ ಹೇಳಿದಳು, ಅರೆ ಅತ್ತೆ, ಇವರು ನಿಮ್ಮನ್ನ ಕರೆದುಕೊಂಡು ಹೋಗ್ತಿದ್ದಾರಂದ್ಮೇಲೆ ನೋಡಿಕೊಳ್ತಾರೆ ಬಿಡಿ, ನಾವೆಲ್ಲಾದ್ರೂ ಇನ್ನೊಮ್ಮೆ ಹೋಗ್ಬೋದು. ಕುಂಭಮೇಳ ಪ್ರತಿ ವರ್ಷ ಬರೋದಿಲ್ವಲ್ಲ. ಆಗ ಸರಸ್ವತಿಯವರು, ಆದರೂ ಸೊಸೆ, ಸಂಜೀವನಿಗೆ ನನ್ನನ್ನು ಸಂಭಾಳಿಸಲು ತೊಂದರೆ ಆಗ್ಬೋದು ಎಂದರು. ಇದನ್ನ ಕೇಳಿ ಸಂಜೀವ್ ನಗುತ್ತಾ, ಅಮ್ಮ, ಈಗ ನಿನಗೆ ನಿನ್ನ ಮಗನ ಮೇಲೆ ನಂಬಿಕೆ ಇಲ್ವಾ? ನನ್ನ ಬಾಲ್ಯದಲ್ಲಿ ನೀನು ನನ್ನನ್ನು ಹೇಗೆ ನೋಡಿಕೊಂಡೆಯೋ ಹಾಗೆ ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ನಿನ್ನ ಕೈಯನ್ನು ನಾನೆಂದಿಗೂ ಬಿಡೋದಿಲ್ಲ. ಚೆನ್ನಾಗಿ ಜಾತ್ರೆ ತೋರಿಸುತ್ತೇನೆ ಎಂದನು. ಸಂಜೀವನ ಮಾತಿಗೆ ಎಲ್ಲರೂ ನಕ್ಕರು. ಸರಸ್ವತಿಯವರು ತುಂಬಾ ಸಂತೋಷಪಟ್ಟರು. ಬಹುಕಾಲದಿಂದ ಇದ್ದ ಅವರ ಆಸೆ ಈಡೇರಲಿತು. ಸಾಯುವ ಮೊದಲು ಒಮ್ಮೆ ಕುಂಭಸ್ನಾನ ಮಾಡಿಸುವಂತ ಅವರು ಎಷ್ಟೋ ಬಾರಿ ಕೇಳಿಕೊಂಡಿದ್ದರು. ಕುಂಭಮೇಳಕ್ಕೆ ಆಗದಿದ್ದರೂ ಹರಿದ್ವಾರಕ್ಕಾದರೂ ಕರೆದುಕೊಂಡು ಹೋಗು, ಒಮ್ಮೆ ಗಂಗಾ ಸ್ನಾನ ಮಾಡಿದ್ರೆ ನನ್ನ ಕೊನೆಯ ಆಸೆ ಈಡೇರುತ್ತದೆ ಅಂತ ಹೇಳ್ತಿದ್ರು. ಆದರೆ ಮಾತುಗಳು ಮುಂದೂಡಲ್ಪಡುತ್ತಲೇ ಬಂದಿದ್ದವು. ಇಂದು ಸಂಜೀವ್ ತಾನಾಗೆ ಹೇಳಿದ್ದರಿಂದ ಅವರ ಮನಸ್ಸು ಸಂತೋಷದಿಂದ ಕುಣಿದಾಡಿತು. ಹರಿದ್ವಾರಕ್ಕೆ ಹೋಗಲು ತಾಯಿ ಮಗ ರೈಲಿನಲ್ಲಿ ಕುಳಿತರು. ಆದರೆ ಪ್ರಯಾಣದಲ್ಲಿ ಸರಸ್ವತಿಯವರ ಸ್ಥಿತಿ ಹದಗೆಟ್ಟಿತು. ಎರಡು ಹಗಲು ಮತ್ತು ಒಂದು ರಾತ್ರಿಯ ಪ್ರಯಾಣ.
ಮಗನ ಕೈ ಹಿಡಿದು ಪದೇ ಪದೇ ಶೌಚಾಲಯಕ್ಕೆ ಹೋಗುತ್ತಿದ್ದರು. ರೈಲು ಚಲಿಸಿದಾಗಲೆಲ್ಲ ಅವರ ಕಾಲುಗಳು ನಡುಗುತ್ತಿದ್ದವು. ಬಿದ್ದು ಎದ್ದು ಹೇಗೋ ಸೀಟಿನವರೆಗೂ ತಲುಪುತ್ತಿದ್ದರು. ಅಮ್ಮ, ನೀನು ನಿನ್ನನ್ನು ಸಂಭಾಳಿಸಿಕೋ, ಇನ್ನು ಪ್ರಯಾಣ ಶುರುವಾದದ್ದಷ್ಟೇ ಎಂದು ಸಂಜೀವ್ ಆತಂಕದಿಂದ ಹೇಳಿದ. ಪ್ರಯತ್ನಿಸ್ತಿದ್ದೇನೆ ಮಗನೇ, ಆದರೆ ವಯಸ್ಸಾಗಿದೆ, ಕೈಗಳ ಹಿಡಿತ ತಪ್ಪುತ್ತಿದೆ, ಕಾಲುಗಳು ನಡುಗುತ್ತಿವೆ ಎಂದು ಅವರು ಅಸಹಾಯಕರಾಗಿ ಹೇಳಿದರು. ಪರವಾಗಿಲ್ಲಮ್ಮ, ನಾನಿದ್ದೇನಲ್ಲ, ಎಲ್ಲವನ್ನ ನಾನು ನೋಡಿಕೊಳ್ಳುತ್ತೇನೆ ಎಂದನು ಸಂಜೀವ್. ಈ ಮಾತು ಕೇಳಿ ಸರಸ್ವತಿಯವರ ಕಣ್ಣುಗಳು ಮಮತೆಯ ಕಣ್ಣೀರಿನಿಂದ ತುಂಬಿ ಬಂದವು. ರಾತ್ರಿಯ ಸಮಯದಲ್ಲಿ ರೈಲಿನ ಚಿಕ್ಕುಬುಕ್ಕು ಸದ್ದು ಮತ್ತು ಸೀಟಿಯ ಶಬ್ದ ಅವರಿಗೆ ನಿದ್ರೆ ಬರದಂತೆ ಮಾಡಿತು. ನಾನು ಮಗನಿಗೆ ತೊಂದರೆ ಕೊಡುತ್ತಿದ್ದೇನೆ, ಅವನಿಗೂ ಇಡೀ ರಾತ್ರಿ ನಿದ್ದೆ ಇಲ್ಲ ಅಂತ ಯೋಚಿಸಿದರು. ಗಂಗಾಜಲವನ್ನು ಮನೆಗೆ ತರಿಸಿ ಅದರಿಂದಲೇ ಸ್ನಾನ ಮಾಡಿದ್ರೆ ಚೆನ್ನಾಗಿತ್ತೇನೋ ಎಂಬ ಭಾವನೆ ಮನಸ್ಸಿಗೆ ಬಂತು. ಸಂಜೀವ್ ಗಂಗಾ ಸ್ನಾನದ ಮಾತನ್ನು ಯಾಕೆ ಮುಂದೂಡುತ್ತಿದ್ದ ಎಂಬುದು ಈಗ ಅರ್ಥವಾಗುತ್ತಿದೆ ಎಂದುಕೊಂಡರು. ಹೇಗೋ ದೇವರ ನಾಮ ಜಪಿಸುತ್ತಾ ಪ್ರಯಾಣ ಮುಗಿಯಿತು. ರೈಲು ನಿಂತಾಗ ಪ್ಲಾಟ್ಫಾರ್ಮ್ನಲ್ಲಿದ್ದ ಜನಜಂಗುಳಿಯನ್ನ ನೋಡಿ ಸರಸ್ವತಿಯವರು ಬೆರಗಾದರು. ಸಂಜೀವ್ ಎರಡು ಚೀಲಗಳನ್ನ ಹೆಗಲ ಮೇಲೆ ಹಾಕಿಕೊಂಡು ಅಮ್ಮನ ಕೈ ಹಿಡಿದು ನಿಲ್ದಾಣದ ಹೊರಗೆ ಕರೆತಂದನು. ಅದೇ ಸಮಯದಲ್ಲಿ ಕಪ್ಪು ಮೋಡಗಳು ಆಕಾಶವನ್ನು ಆವರಿಸತೊಡಗಿದವು. ತಂಪಾದ ಗಾಳಿ ಬೀಸಲಾರಂಭಿಸಿತು. ಅರೆ ಮಗನೇ, ನನ್ಗಂತೂ ತುಂಬಾ ಚಳಿ ಆಗ್ತಿದೆ. ಈ ಹವಾಮಾನ ಈಗ್ಲೇ ಕೆಡಬೇಕಿತ್ತ? ಯಾವಾಗ ಮಳೆ ಸುರಿಯುತ್ತೋ ಏನೋ ಎಂದು ಸರಸ್ವತಿ ಅವರು ಹೇಳಿದರು. ಅಮ್ಮನ ಮಾತು ಕೇಳಿ ಸಂಜೀವ್, ಅಮ್ಮ, ಸ್ವಲ್ಪ ಹೊತ್ತು ನಾವು ಸ್ಟೇಷನ್ನಲ್ಲೇ ಕೂರೋಣ, ಹವಾಮಾನ ಸರಿಯಾದ ಮೇಲೆ ಹೊರಗೆ ಹೋಗೋಣ ಎಂದನು. ಸ್ವಲ್ಪ ಸಮಯದ ನಂತರ ಸಂಜೀವ್ ಎದ್ದು ಎಲ್ಲೋ ಹೋದನು. ಹಿಂತಿರುಗುವಾಗ ಅವನ ಕೈಯಲ್ಲಿ ಎರಡು ಮಣ್ಣಿನ ಲೋಟಗಳಲ್ಲಿ ಬಿಸಿ ಚಹಾ ಮತ್ತು ಬಿಸಿ ಬಿಸಿ ಪಕೋಡಗಳ ಚೀಲವಿತ್ತು. ತಾಯಿ ಮಗ ಅಲ್ಲೇ ಕುಳಿತು ನೆಮ್ಮದಿಯಿಂದ ಚಹಾ ಕುಡಿದು ಪಕೋಡಗಳನ್ನ ತಿಂದರು. ಸ್ವಲ್ಪ ಹೊತ್ತಿನಲ್ಲೇ ಸರಸ್ವತಿಯವರಿಗೆ ನಿದ್ದೆ ಬರಲಾರಂಭಿಸಿತು. ಅವರು ಅಲ್ಲೇ ಕುಳಿತು ಕಣ್ಣು ಮುಚ್ಚಿದರು. ಸುಮಾರು ಒಂದು ಗಂಟೆಯ ನಂತರ ಮಳೆ ನಿಂತಿತು. ಸೂರ್ಯ ಹೊರಬಂದಾಗ ಮಳೆಯ ಕಾರಣದಿಂದ ಹೆಚ್ಚಾಗಿದ್ದ ರೈಲ್ವೆ ಸ್ಟೇಷನ್ನ ಜನಸಂದಣಿ ನಿಧಾನವಾಗಿ ಕಡಿಮೆಯಾಗತೊಡಗಿತು. ತಾಯಿ ಮಗ ಇಬ್ಬರು ಆಟೋ ರಿಕ್ಷಾ ಹಿಡಿದು ಕುಂಭಮೇಳದವರೆಗೆ ತಲುಪಿದರು. ಮೇಳದ ಆರಂಭದಲ್ಲೇ ರಿಕ್ಷಾದವನು ಅವರನ್ನು ಇಳಿಸಿದನು. ಅಲ್ಲಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ನಡೆದು ಗಂಗಾ ಘಾಟ್ಗೆ ತಲುಪಿದರು. ಬಿದ್ದು ಎದ್ದು ಕಷ್ಟಪಟ್ಟು ಒಂದು ತಂಗುದಾಣದಲ್ಲಿ ಡೇರೆ ಹಾಕಲು ಜಾಗ ಸಿಕ್ಕಿತು. ಸಂಜೀವಲ್ಲಿ ಚಾದರ ಹಾಸಿ ತಮ್ಮ ಸಾಮಾನುಗಳನ್ನ ಇಟ್ಟನು. ನಂತರ ಅಮ್ಮನ ಕೈ ಹಿಡಿದು ಗಂಗಾ ಸ್ನಾನಕ್ಕೆ ಕರೆದುಕೊಂಡು ಹೋದನು. ಸರಸ್ವತಿಯವರು ತಮ್ಮ ಜೀವನದಲ್ಲಿ ಇಷ್ಟೊಂದು ಜನಸಂದಣಿಯನ್ನ ಎಂದೂ ನೋಡಿರಲಿಲ್ಲ.
ಒಂದೆಡೆ ಲೌಡ್ ಸ್ಪೀಕರ್ನ ಗದ್ದಲ, ಮತ್ತೊಂದೆಡೆ ಭಜನೆಗಳು, ಕೆಲವೆಡೆ ಗಂಗಾ ಮಾತಾ ಕಿ ಜೈ ಎಂದು ಜೈಕಾರ ಹಾಕುತ್ತಾ ಜನ ಓಡಾಡುತ್ತಿದ್ದರೆ ಇನ್ನೂ ಕೆಲವೆಡೆ ಸಾಧು ಸಂತರ ಪ್ರವಚನಗಳು ನಡೆಯುತ್ತಿದ್ದವು. ಮುಂದೆ ಹೋದರೆ ಆಟಿಕೆಗಳ ಅಂಗಡಿಗಳು, ಪೂರಿ ಕಚೋರಿ ಮತ್ತು ಸಿಹಿ ತಿನಿಸುಗಳ ಅಂಗಡಿಗಳು, ಧಾರ್ಮಿಕ ಪುಸ್ತಕಗಳು ಮತ್ತು ದೇವರ ಫೋಟೋಗಳ ಅಂಗಡಿಗಳು ಕಾಣಿಸುತ್ತಿದ್ದವು. ಎಲ್ಲ ಜಾತಿ ಮತ್ತು ಧರ್ಮದ ಜನರನ್ನ ನೋಡಿ ಸರಸ್ವತಿಯವರು ಬೆರಗಾದರು. ತಾವು ಯಾವುದೋ ಬೇರೆ ಪ್ರಪಂಚಕ್ಕೆ ಬಂದಿರುವೆನೋ ಎಂಬ ಭಾವನೆ ಅವರಿಗೆ ಮೂಡಿತು. ಈ ಎಲ್ಲವನ್ನು ನೋಡುತ್ತಾ ಅವರು ತಮ್ಮ ಮಗ ಸಂಜೀವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಜನಸಂದಣಿಯಲ್ಲಿ ದಾರಿ ಮಾಡಿಕೊಂಡು ಸಂಜೀವ್ ಅವರನ್ನ ನದಿಯ ದಡದವರೆಗೆ ಕರೆತಂದನು. ಅಲ್ಲಿಯೂ ಅಪಾರ ಜನಸಂದಣಿಯಿತು. ಸಂಜೀವ್ ತನ್ನ ತಾಯಿಗೆ ಗಂಗೆಯಲ್ಲಿ ಸ್ನಾನ ಮಾಡಿಸಿದನು. ನಂತರ ತಾನೂ ಸ್ನಾನ ಮಾಡಿದನು. ಗಂಗೆಗೆ ಹೂವು ಮತ್ತು ಪ್ರಸಾದ ಅರ್ಪಿಸಿದಾಗ ಎಷ್ಟೋ ಕಾಲದಿಂದ ಮನಸ್ಸಿನೊಳಗೆ ಉಳಿದಿದ್ದ ಸರಸ್ವತಿಯವರ ಆಸೆ ಈಡೇರಿತು. ಅವರ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ಹರಿಯಿತು. ಕೈ ಮುಗಿದು ಅವರು ಪ್ರಾರ್ಥಿಸಿದರು, ಗಂಗಾಮಾತೆ, ನನ್ನ ಸಂಜೀವನಂತಹ ಮಗನನ್ನು ಪ್ರತಿಯೊಬ್ಬ ತಾಯಿಗೂ ಕೊಡು. ಅವನ ಕಾರಣದಿಂದಲೇ ಇಂದು ನಾನು ನಿನ್ನ ದರ್ಶನ ಪಡೆಯಲು ಸಾಧ್ಯವಾಯಿತು. ಹೀಗೆ ಹೇಳುತ್ತಾ ಅವರು ಸ್ವಲ್ಪ ಗಂಗಾಜಲವನ್ನ ಒಂದು ಬಾಟಲಿಯಲ್ಲಿ ತುಂಬಿಕೊಂಡರು. ಹೋಗುವಾಗ ಗಂಗಾಮಾತೆಗೆ ಭಕ್ತಿಯಿಂದ ನಮಸ್ಕರಿಸಿದರು. ಮತ್ತೆ ಗಂಗಾಮಾತೆಯ ದರ್ಶನ ಪಡೆಯಲು ಸಾಧ್ಯವಾಗುತ್ತದೋ ಇಲ್ಲವೋ ಎಂಬ ಚಿಂತೆಯು ಅವರ ಮನಸ್ಸಿನಲ್ಲಿ ಮೂಡಿತು. ನಂತರ ಸಂಜೀವ್ ತನ್ನ ತಾಯಿಗೆ ಜಾತ್ರೆಯನ್ನು ಸುತ್ತಾಡಿಸಿದನು. ಚೆನ್ನಾಗಿ ತಿನ್ನಿಸಿ ತಣಿಸಿದನು. ಕೊನೆಗೆ ಸರಸ್ವತಿಯವರು, ಸಾಕು ಮಗನೇ, ಈಗ ನಾನು ತುಂಬಾ ದಣಿದಿದ್ದೇನೆ, ಇನ್ನು ನನ್ನಿಂದ ನಡೆಯಲು ಆಗೋದಿಲ್ಲ ಎಂದರು. ಅಮ್ಮನ ಮಾತಿನಂತೆ ಸಂಜೀವ್ ಅವರನ್ನು ತಂಗುದಾಣಕ್ಕೆ ವಾಪಸ್ ಕರೆತಂದನು. ಸರಿ ಅಮ್ಮ, ನೀನಿಲ್ಲೇ ವಿಶ್ರಾಂತಿ ತೆಗೆದುಕೋ, ನಾನು ಸ್ವಲ್ಪ ಸುತ್ತಾಡಿಕೊಂಡು ಬರುತ್ತೇನೆ ಅಂತ ಹೇಳುತ್ತಾ ತನ್ನ ಜೇಬಿನಿಂದ ಸ್ವಲ್ಪ ಹಣ ತೆಗೆದು ಅಮ್ಮನ ಕೈಗೆ ಕೊಟ್ಟನು. ಅರೆ ಮಗನೇ, ನಾನೇನ್ ಮಾಡ್ಲಿ ಈ ಹಣವನ್ನು? ನೀನು ನನ್ನ ಹತ್ತಿರವೇ ಇದ್ದೀಯಲ್ಲ, ಹೇಗೋ ನನ್ನ ಸೀರೆಯ ಸೆರಗಿಗೆ ನೋಟು ಕಟ್ಟಿಕೊಂಡಿದ್ದೇನೆ ಎಂದು ಹಣವನ್ನ ವಾಪಸ್ ಕೊಡಲು ಯತ್ನಿಸಿದರು. ಆಗ ಸಂಜೀವ್, ಅಯ್ಯೋ ಇಲ್ಲ ಅಮ್ಮ, ಇಟ್ಟುಕೋ, ಕಷ್ಟಕಾಲಕ್ಕೆ ಸಹಾಯವಾಗುತ್ತದೆ. ಏನಾದರೂ ಕೊಳ್ಳಬೇಕು ಅನಿಸಿದ್ರೆ ಅಥವಾ ಮೇಳದಲ್ಲಿ ಯಾರಾದರೂ ನನ್ನ ಜೇಬು ಕತ್ತರಿಸಿದ್ರೆ ಉಪಯೋಗವಾಗುತ್ತದೆ ಎಂದನು. ಸಂಜೀವ್ ಹೀಗೆ ಹೇಳಿದಾಗ ಸರಸ್ವತಿಯವರು ಹಣವನ್ನ ಇಟ್ಟುಕೊಂಡರು. ಇಂತಹ ಜಾತ್ರೆಗಳಲ್ಲಿ ಕಳ್ಳರು ಮತ್ತು ಮೋಸಗಾರರು ತುಂಬಿರುತ್ತಾರೆ. ಯಾವಾಗ ಜನರನ್ನು ಮರಳು ಮಾಡಿ ಮಾಯವಾಗುತ್ತಾರೆ ಎನ್ನುವುದೇ ಗೊತ್ತಾಗೋದಿಲ್ಲ ಎಂದು ಯೋಚಿಸಿದರು. ಸಂಜೀವ್ ತನ್ನ ಚೀಲವನ್ನ ತೆಗೆದುಕೊಂಡು ಹೊರಟನು. ಸರಸ್ವತಿಯವರು ತಮ್ಮ ಚೀಲವನ್ನೇ ತಲೆದಿಂಬಾಗಿ ಮಾಡಿಕೊಂಡು ಚಾದರದ ಮೇಲೆ ಮಲಗಿದರು. ಇಂದು ಅವರ ಮನಸ್ಸು ತುಂಬಾ ತೃಪ್ತಿಯಾಗಿತ್ತು. ಮಗನು ತಮಗಾಗಿ ಎಷ್ಟು ಕಾಳಜಿ ವಹಿಸಿದ್ದಾನೆ ಎಂಬುದು ನೆನಪಾಗಿ ಕಣ್ಣೀರು ಬಂತು. ಮಲಗಿದ ತಕ್ಷಣ ಅವರಿಗೆ ನಿದ್ದೆ ಬಂತು. ಆದರೆ ಎಚ್ಚರವಾದಾಗ ಸೂರ್ಯ ಮುಳುಗುತ್ತಿದ್ದನು. ಅವರು ಅತ್ತ ಇತ್ತ ನೋಡಿದರು. ಸಂಜೀವ್ ಇನ್ನೂ ಹಿಂತಿರುಗಿರ್ಲಿಲ್ಲ.
ಅವರ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಿದವು. ಅಪರಿಚಿತ ಜಾಗ, ಅಪರಿಚಿತ ಜನರು, ನನ್ನ ಸಂಜೀವನ ಬಗ್ಗೆ ಯಾರ ಬಳಿ ಕೇಳಲಿ ಅಂತ ಮನಸ್ಸು ಗಾಬರಿಯಾಯಿತು. ತಮ್ಮ ಸಾಮಾನುಗಳನ್ನ ಪರಿಶೀಲಿಸಿದರು. ಎಲ್ಲವೂ ಸುರಕ್ಷಿತವಾಗಿತ್ತು. ಸೀರೆಯ ಸೆರಗಿನಲ್ಲಿ ಕಟ್ಟಿದ್ದ ಹಣವೂ ಹಾಗೇ ಇತ್ತು. ಧೈರ್ಯ ಮಾಡಿಕೊಂಡು ಅವರು ತಂಗುದಾಣದಿಂದ ಹೊರಗೆ ಬಂದು ಅತ್ತ ಇತ್ತ ಮಗನಿಗಾಗಿ ಹುಡುಕಲಾರಂಭಿಸಿದರು. ಅಷ್ಟರಲ್ಲಿ ಎದುರುಗಡೆ ಕಂಡ ದೃಶ್ಯ ನೋಡಿ ಅವರು ದಂಗಾದರು. ಜನರ ಒಂದು ಗುಂಪು ವೇಗವಾಗಿ ಓಡಿ ಬರುತ್ತಿತ್ತು. ಅವರಿಗೆ ಏನು ಅರ್ಥವಾಗುವ ಮುನ್ನವೇ ಜೋರಾದ ಚೀರಾಟ ಶುರುವಾಯಿತು. ನಂತರ ತಿಳಿಯಿತು, ಮೇಳದಲ್ಲಿ ಒಂದು ಆನೆ ಗಲಾಟೆ ಮಾಡಿದೆ. ಅದರ ಪರಿಣಾಮವಾಗಿ ಎಲ್ಲೆಡೆ ನೂಕುನುಗ್ಗಲು ಉಂಟಾಗಿದೆ. ಆ ಗೊಂದಲದಲ್ಲಿ ಬಿದ್ದು ತುಳಿದು ಅನೇಕ ಜನರು ಸಾವನ್ನಪ್ಪಿದ್ದಾರೆ ಎಂದು ಸುದ್ದಿ ಹರಡಿತ್ತು. ಈ ಮಾತು ಕೇಳುತ್ತಿದ್ದಂತೆಯೇ ಸರಸ್ವತಿ ಅವರಿಗೆ ದಿಗ್ಭ್ರಮೆ ಹಿಡಿದಂತಾಯಿತು. ಎಲ್ಲಿ ನನ್ನ ಸಂಜೀವ್ ಕೂಡ ಈ ಗುಂಪಿನಲ್ಲಿ ಇರಬಹುದೇ ಎಂದು ಅವರ ಜೀವ ಬಾಯಿಗೆ ಬಂತು. ಇಲ್ಲ, ಹೀಗಾಗಲು ಸಾಧ್ಯವಿಲ್ಲ ಎಂದು ತಮ್ಮನ್ನೇ ಸಮಾಧಾನಪಡಿಸಿಕೊಂಡು ಒಬ್ಬ ಪ್ರಯಾಣಿಕನ ಬಳಿ ಹೋಗಿ ಕೇಳಿದರು. ಅಣ್ಣ, ಇದು ಯಾವಾಗ ನಡೆದ ಘಟನೆ? ಅವನು ಉತ್ತರಿಸಿದನು. ಮಾಜಿ, ಇದು ಸುಮಾರು ನಾಲ್ಕು ಗಂಟೆಗಳ ಹಿಂದಿನ ವಿಷಯ. ಸಾಧುಗಳು ಆನೆಗಳ ಮೇಲೆ ಕುಳಿತು ಸ್ನಾನಕ್ಕೆ ಹೋಗ್ತಿದ್ದಾಗ ಅವುಗಳಲ್ಲಿ ಒಂದು ಆನೆ ರೊಚ್ಚಿಗೆದ್ದಿತು. ಅದರಿಂದ ಈ ಅನಾಹುತ ಸಂಭವಿಸಿತು. ಗಾಯಗೊಂಡವರನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಿದೆ. ಸತ್ತವರನ್ನು ಸರ್ಕಾರಿ ವಾಹನಗಳಲ್ಲಿ ಸಾಗಿಸಲಾಗುತ್ತಿದೆ. ನಿಮ್ಮವರು ಯಾರಾದರೂ ಕಾಣೆಯಾಗಿದ್ದಾರೆ? ಆ ಮಾತು ಕೇಳುತ್ತಿದ್ದಂತೆಯೇ ಸರಸ್ವತಿಯವರ ಕಣ್ಣಲ್ಲಿ ನೀರು ತುಂಬಿತು. ಅಳುತ್ತಾ ಅವರು ಹೇಳಿದರು, ಏನು ಹೇಳಿ ಮಗನೇ, ನನ್ನ ಮಗ ಕೂಡ ಒಂದು ಗಂಟೆ ಹಿಂದೆ ಜಾತ್ರೆ ನೋಡಲು ಹೋಗಿದ್ದ. ಅವನಿನ್ನೂ ಹಿಂತಿರುಗಿಲ್ಲ. ಆದರೆ ಮಾಜಿ, ಅವನ ಫೋಟೋ ಯಾವುದಾದ್ರೂ ಇರ್ಬೇಕಲ್ಲ ಎಂದು ಆ ವ್ಯಕ್ತಿ ಕೇಳಿದನು. ನನ್ನ ಬಳಿ ಅವನ ಫೋಟೋ ಇಲ್ಲ ಮಗನೇ, ಈಗ ನಾನೇನು ಮಾಡ್ಲಿ ಎಂದು ಸರಸ್ವತಿ ಅವರು ಅಳುತ್ತಾ ಹೇಳಿದರು. ಮಾಜಿ, ನೀವು ಅಳ್ಬೇಡಿ. ನೋಡಿ, ಎದುರಿಗೆ ಪೊಲೀಸ್ ಠಾಣೆ ಇದೆ, ನೀವು ಅಲ್ಲಿ ಹೋಗಿ ವಿಚಾರಿಸಿ ಎಂದು ಆ ವ್ಯಕ್ತಿ ಸಲಹೆ ನೀಡಿದನು. ಅವನ ಮಾತು ಕೇಳಿ ಸರಸ್ವತಿ ಅವರು ಚಾದರವನ್ನ ಮಡಚಿ ಚೀಲದಲ್ಲಿ ಇಟ್ಟುಕೊಂಡರು. ಚೀಲವನ್ನು ಎತ್ತಿಕೊಂಡು ಹೇಗೋ ಪೊಲೀಸ್ ಠಾಣೆಗೆ ತಲುಪಿದರು. ನನ್ನ ಮಗ ಎಲ್ಲಿಯೂ ಸಿಗುತ್ತಿಲ್ಲ ಎಂದು ಅಳಲು ತೋಡಿಕೊಂಡರು. ಅವರ ಸ್ಥಿತಿಯನ್ನ ನೋಡಿ ಒಬ್ಬ ದಯಾಳು ಪೊಲೀಸ್ ಪೇದೆ ಅವರ ಬಳಿ ಬಂದು, ಮಾಜಿ, ಧೈರ್ಯ ತಂದುಕೊಳ್ಳಿ, ಬನ್ನಿ ನನ್ನ ಜೊತೆಗೆ ಬೈಕ್ ಮೇಲೆ ಕುಳಿತುಕೊಳ್ಳಿ ಎಂದನು. ಆ ಪೇದೆ ಸರಸ್ವತಿಯವರನ್ನ ಮೊದಲು ಮೃತದೇಹಗಳನ್ನ ಇಡಲಾಗಿದ್ದ ಜಾಗಕ್ಕೆ ಕರೆದೊಯ್ದನು. ಅಲ್ಲಿ ತಮ್ಮ ಮಗನ ದೇಹ ಇಲ್ಲ ಎಂಬುದನ್ನ ಕಂಡು ಸರಸ್ವತಿಯವರಿಗೆ ಸ್ವಲ್ಪ ಸಮಾಧಾನವಾಯಿತು. ನಂತರ ಒಂದೆರಡು ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋದನು. ಅಲ್ಲಿ ಗಾಯಗೊಂಡವರು ನರಳುತ್ತಿದ್ದರು. ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದರು. ಆದರೆ ಸಂಜೀವನ ಸುಳಿವು ಅಲ್ಲಿಯೂ ಸಿಗ್ಲಿಲ್ಲ. ಆಗ ಸರಸ್ವತಿಯವರು ಯೋಚಿಸಿದರು, ಬಹುಶಃ ಸಂಜೀವ್ ತಂಗುದಾಣಕ್ಕೆ ವಾಪಸ್ ಬಂದಿರ್ಬೋದು, ನನ್ನನ್ನು ಹುಡುಕುತ್ತಿರ್ಬೋದು, ಗಾಬರಿ ಆಗಿರ್ಬೋದು, ನನಗಾಗಿ ಅವನು ಕಾಯ್ತಿರ್ಬೋದು. ಆದರೂ ಅವರು ಪೊಲೀಸ್ ಠಾಣೆಯಲ್ಲಿ ಮಗನ ಗುರುತು ವಿವರಗಳನ್ನ ಕೊಟ್ಟು, ನನ್ನ ಮಗ ಸಿಕ್ಕರೆ ನಾನು ಬರುವವರೆಗೂ ಅವನನ್ನ ಇಲ್ಲೇ ಇರಿಸಿಕೊಳ್ಳಿ ಎಂದು ವಿನಂತಿಸಿದರು. ಆ ಭರವಸೆಯೊಂದಿಗೆ ತಂಗುದಾಣಕ್ಕೆ ಹೋದರು. ಆದರೆ ಅಲ್ಲಿ ಕೂಡ ಸಂಜೀವ್ ಇರಲಿಲ್ಲ.
ಮತ್ತೆ ಪೊಲೀಸ್ ಠಾಣೆಗೆ ಬಂದು ವಿಚಾರಿಸಿದಾಗ ಯಾರೂ ಅವರ ಮಗನ ಬಗ್ಗೆ ಕೇಳಿಕೊಂಡು ಬಂದಿಲ್ಲ ಅಂತ ತಿಳಿಯಿತು. ಮಧ್ಯರಾತ್ರಿಯಾಯಿತು. ಆ ಪಾಪದ ತಾಯಿ ಒಮ್ಮೆ ತಂಗುದಾಣಕ್ಕೆ ಹೋಗುತ್ತಿದ್ದರೆ ಮತ್ತೊಮ್ಮೆ ಪೊಲೀಸ್ ಠಾಣೆಗೆ ಬರುತ್ತಿದ್ದರು. ಆದರೆ ಮಗನ ಸುಳಿವು ಎಲ್ಲಿಯೂ ಸಿಗ್ಲಿಲ್ಲ. ರಾತ್ರಿ ಒಂದು ಗಂಟೆಯ ವೇಳೆಗೆ ಪೊಲೀಸರು, ಮಾಜಿ, ನೀವು ಹೋಗಿ ಸ್ವಲ್ಪ ವಿಶ್ರಾಂತಿ ಪಡೆಯಿರಿ, ನಿಮ್ಮ ಮಗ ಬಂದ್ರೆ ನಾವು ನಿಮ್ಮ ಬಳಿಗೆ ಕಳುಹಿಸುತ್ತೇವೆ ಎಂದರು. ಪುತ್ರ ವಿಯೋಗದಿಂದ ವ್ಯಾಕುಲಗೊಂಡ ಸರಸ್ವತಿಯವರು ಆಸೆ ತುಂಬಿದ ಕಣ್ಣುಗಳಿಂದ ಅತ್ತ ಇತ್ತ ನೋಡುತ್ತಿದ್ದರು. ಕೊನೆಗೆ ಚಾದರ ಹಾಸಿ ಮಲಗಿದರು. ಆದರೆ ಕಣ್ಣಲ್ಲಿ ನಿದ್ದೆ ಎಲ್ಲಿತ್ತು? ನನ್ನ ಮಗ ಎಲ್ಲಿ ಹೋದ? ಇಷ್ಟು ದೊಡ್ಡ ಜಾತ್ರೆಯಲ್ಲಿ ಎಲ್ಲೆಲ್ಲಿ ಹುಡುಕಲಿ? ಇಲ್ಲಿ ನನಗೆ ಯಾರಿದ್ದಾರೆ? ಸಂಜೀವ್ ಬಾರದಿದ್ದರೆ ನಾನು ಒಬ್ಳೆ ಮನೆಗೆ ಹೇಗೆ ಹೋಗ್ಲಿ? ಸೊಸೆ ಕೇಳಿದ್ರೆ ನಾನೇನು ಉತ್ತರ ಕೊಡ್ಲಿ? ಹೀಗೆ ಯೋಚಿಸುತ್ತಾ ಸರಸ್ವತಿಯವರು ತಮ್ಮನ್ನೇ ತಾವು ಹೀಯಾಳಿಸಿಕೊಂಡರು. ವ್ಯರ್ಥವಾಗಿ ಗಂಗಾ ಸ್ನಾನ ಮಾಡಬೇಕು ಅಂತ ಹಠ ಹಿಡಿದೆ. ಸಂಜೀವ್ ಟಿಕೆಟ್ ತಂದಿದ್ದ, ನಾನು ಬೇಡ ಅಂತ ಹೇಳ್ಬೋದಿತ್ತಲ್ವಾ? ಟಿಕೆಟ್ ರದ್ದು ಮಾಡ್ಬೋದಿತ್ತು. ಆಗ ಇಷ್ಟು ದೊಡ್ಡ ಸಂಕಟ ಎದುರಾಗುತ್ತಿರಲಿಲ್ಲ. ನಂತರ ಮತ್ತೊಂದು ಭಯ ಮನಸ್ಸಿಗೆ ಬಂತು. ಯಾರಾದರೂ ಕಳ್ಳರು ಸಂಜೀವನನ್ನು ಪುಸಲಾಯಿಸಿ ಕರೆದುಕೊಂಡು ಹೋಗಿರ್ಬೋದೆ? ಅವನು ತುಂಬಾ ಮುಗ್ಧ, ಬೇಗ ಯಾರ ಮಾತನ್ನಾದರೂ ನಂಬಿಬಿಡುತ್ತಾನೆ. ಅಥವಾ ಯಾರಾದರೂ ಅವನಿಗೆ ಕೆಟ್ಟ ಪದಾರ್ಥವನ್ನ ಮೂಗಿಗೆ ಹಿಡಿದು ಪ್ರಜ್ಞೆ ತಪ್ಪಿಸಿ ಹಣ, ಉಂಗುರ, ಚೈನ್ ಎಲ್ಲವನ್ನ ಕಿತ್ತುಕೊಂಡು ಎಲ್ಲಾದರೂ ಬಿಸಾಕಿರ್ಬೋದೆ? ಈ ಭಯಾನಕ ಯೋಚನೆಗಳಿಂದ ಸರಸ್ವತಿ ಅವರು ಒಳಗೊಳಗೆ ಕರಗುತ್ತಿದ್ದರು. ಆತಂಕಕ್ಕೆ ಕೊನೆಯೇ ಇರಲಿಲ್ಲ. ಮರುದಿನ ಬೆಳಗಾದಾಗ ಸ್ನಾನವನ್ನು ಮಾಡದೆ ನೇರವಾಗಿ ಪೊಲೀಸ್ ಠಾಣೆಗೆ ಹೋದರು. ಒಂದೇ ದಿನದಲ್ಲಿ ಠಾಣೆಯಲ್ಲಿದ್ದವರಿಗೆ ಅವರು ಪರಿಚಿತರಾಗಿದ್ದರು. ಅವರನ್ನ ನೋಡಿದ ತಕ್ಷಣ, ಬನ್ನಿ ಅಮ್ಮ, ನಿಮ್ಮ ಮಗ ಇನ್ನೂ ಹಿಂತಿರುಗಿಲ್ವಾ ಎಂದು ಕೇಳಿದರು. ಅವರು ಅಳುತ್ತಾ, ನಾನೆಲ್ಲಿ ಹುಡುಕಲಿ? ನೀವೇ ನನ್ನ ಮಗನನ್ನ ಹುಡುಕಿಕೊಂಡು ಬನ್ನಿ, ನಿಮಗೆ ಒಬ್ಬ ತಾಯಿಯ ಆಶೀರ್ವಾದ ಸಿಗುತ್ತದೆ ಎಂದು ಕೈ ಜೋಡಿಸಿದರು. ಅತ್ತು ಅತ್ತು ಅವರ ಸ್ಥಿತಿ ಹದಗೆಟ್ಟಿತ್ತು. ಆಗ ಪೊಲೀಸ್ ಪೇದೆ ಹೇಳಿದರು, ಅಮ್ಮ, ಧೈರ್ಯ ತಂದುಕೊಳ್ಳಿ, ನಾವೆಲ್ಲ ಕೇರಿಗಳಲ್ಲೂ ಅನೌನ್ಸ್ಮೆಂಟ್ ಮಾಡಿಸುತ್ತೇವೆ. ನಿಮ್ಮ ಮಗ ಎಲ್ಲೇ ಇದ್ರೂ ನಿಮ್ಮನ್ನ ಹುಡುಕಿ ಬರುತ್ತಾನೆ. ನೀವು ನಿಮ್ಮ ಹೆಸರು ಮತ್ತು ವಿಳಾಸ ಬರೆಸಿಕೊಡಿ. ನಂತರ ಹೋಗಿ ಸ್ನಾನ ಪೂಜೆ ಮಾಡಿ, ದೇವರ ಮೇಲೆ ಭರವಸೆ ಇಡಿ. ಪೊಲೀಸರಿಗೂ ಆ ವೃದ್ಧ ತಾಯಿಯ ಮೇಲೆ ಕರುಣೆ ಉಂಟಾಗಿತ್ತು. ಅಳುತ್ತಾ ಹಲುಬುತ್ತಾ ಸರಸ್ವತಿಯವರು ತಂಗುದಾಣಕ್ಕೆ ಹಿಂತಿರುಗಿದರು. ಹೇಗೋ ಗಂಗಾ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದರು. ಗಂಗಾಮಾತೆ, ನನ್ನ ಸಂಜೀವ್ ಎಲ್ಲಿದ್ದರೂ ಕ್ಷೇಮವಾಗಿರ್ಲಿ. ಅವನೇ ನಿನ್ನ ದರ್ಶನ ಮಾಡಿಸಲು ನನ್ನನ್ನು ಇಲ್ಲಿಯವರೆಗೆ ಕರೆದುಕೊಂಡು ಬಂದ. ಆದರೆ ಈಗ ಅವನೇ ಕೈ ಬಿಟ್ಟು ಎಲ್ಲಿ ಕಳೆದು ಹೋದ? ಈ ಮುದುಕಿಗೆ ಏನ್ ಮಾಡಬೇಕು ಅಂತ ತಿಳಿಯುತ್ತಿಲ್ಲ. ದೇವ್ರೆ, ನೀನೇ ಪವಾಡ ಮಾಡು, ನನ್ನ ಮಗ ಮರಳಿ ಸಿಗಲಿ. ಆಗ ಮಾತ್ರ ನಾನು ಮನೆಗೆ ಹೋಗಿ ಸೊಸೆಗೆ ಮುಖ ತೋರಿಸಬಲ್ಲೆ ಎಂದು ಮನಸ್ಸಿನೊಳಗೆ ಪ್ರಾರ್ಥಿಸಿದರು. ಪೂಜೆ ಮುಗಿಸಿ ಬರುವ ಹೋಗುವ ಪ್ರತಿಯೊಬ್ಬರನ್ನು ಆಸೆ ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರು. ಸಂಜೀವ್ ಎಲ್ಲಾದರೂ ಕಾಣಿಸಬಹುದು ಅಂತ ಅವರ ದೃಷ್ಟಿ ದೂರದವರೆಗೂ ಹಿಂಬಾಲಿಸುತ್ತಿತ್ತು. ಸಂಜೆಯಾಯಿತು. ಹಸಿವಿನ ಸಂಕಟ ಆರಂಭವಾಯಿತು. ನಿನ್ನೆ ಸಂಜೆಯಿಂದ ಹೊಟ್ಟೆಗೆ ಒಂದು ತುತ್ತು ಅನ್ನವೂ ಹೋಗಿರ್ಲಿಲ್ಲ.
ಆಗ ಅವರಿಗೆ ತೋಚಿತು, ನಾನೇ ಕಾಯಿಲೆ ಬಿದ್ರೆ ನನ್ನ ಮಗನನ್ನ ಹೇಗೆ ಹುಡುಕೋದು? ಅವನನ್ನು ಹುಡುಕ್ಬೇಕಾದ್ರೆ ನಾನು ಆರೋಗ್ಯವಾಗಿರ್ಬೇಕು. ಆ ಯೋಚನೆಯೊಂದಿಗೆ ಹತ್ತಿರದಲ್ಲಿದ್ದ ಊಟದ ವ್ಯವಸ್ಥೆಯ ಬಳಿ ಹೋದರು. ಆಲೂಗಡ್ಡೆ ಪಲ್ಯದೊಂದಿಗೆ ಎರಡು ರೊಟ್ಟಿ ತಿಂದರು. ನೀರು ಕುಡಿದಾಗ ಸ್ವಲ್ಪ ಜೀವಕ್ಕೆ ಸಮಾಧಾನವಾಯಿತು. ಸಂಜೀವ್ ಸಿಕ್ಕರೆ ಪಾಪ ಹಸಿದಿರುತ್ತಾನೆ ಎಂದು ಅವನಿಗಾಗಿ ನಾಲ್ಕು ರೊಟ್ಟಿಗಳನ್ನ ಕಟ್ಟಿಸಿಕೊಂಡರು. ಮಗನಿಗಾಗಿ ಹುಡುಕುತ್ತಾ ಹುಡುಕುತ್ತಾ ಮತ್ತೆ ತಂಗುದಾಣಕ್ಕೆ ಹಿಂತಿರುಗಿದರು. ಇನ್ನೊಮ್ಮೆ ಪೊಲೀಸ್ ಠಾಣೆಯಲ್ಲೂ ವಿಚಾರಿಸಿದರು. ಆದರೆ ಉತ್ತರ ಅದೇ ನಿರಾಶೆ. ದಿನಗಳು ಕಳೆಯುತ್ತಾ ಹೋದವು. ಜಾತ್ರೆ ನಿಧಾನವಾಗಿ ಖಾಲಿಯಾಗತೊಡಗಿತು. ಆದರೆ ಸಂಜೀವ್ ಹಿಂತಿರುಗಲೇ ಇಲ್ಲ. ಕೊನೆಗೆ ಪೊಲೀಸರು ಸಲಹೆ ನೀಡಿದರು, ಮಾಜಿ, ನಿಮ್ಮ ಮಗ ಇನ್ನು ಹಿಂತಿರುಗುವ ಲಕ್ಷಣ ಕಾಡುತ್ತಿಲ್ಲ, ನೀವು ಮನೆಗೆ ಹೋಗೋದು ಒಳ್ಳೆಯದು. ಇದನ್ನು ಕೇಳಿ ಸರಸ್ವತಿಯವರ ಕಣ್ಣುಗಳು ಮತ್ತೆ ನೀರಿನಿಂದ ತುಂಬಿದವು. ಮಗನೇ, ನಾನಿಷ್ಟು ದೂರ ನನ್ನ ಮನೆಗೆ ಹೇಗೆ ಹೋಗ್ಲಿ? ನಾನೆಂದೂ ಒಬ್ಳೇ ಹೋಗಿಲ್ಲ ಎಂದು ಅವರ ದನಿ ಅಳುಕಿನಿಂದ ಮುರಿಯಿತು. ನಿಮ್ಮ ಮನೆಯ ಫೋನ್ ನಂಬರ್ ಕೊಡಿ, ಮನೆಯಿಂದ ಯಾರಾದರೂ ಬಂದು ಕರೆದುಕೊಂಡು ಹೋಗುತ್ತಾರೆ ಅಂತ ಹೇಳಿದ್ರು. ಮನೆಯಿಂದ ಯಾರು ಬರುತ್ತಾರೆ ಮಗನೇ? ಸೊಸೆ ಒಬ್ಳೇ ಇದ್ದಾಳೆ, ಅವಳೊಬ್ಳೇ ಹೇಗೆ ಬರಲು ಸಾಧ್ಯ ಎಂದರು. ಹಾಗಾದ್ರೆ ಯಾವುದಾದ್ರೂ ಸಂಬಂಧಿಕರ ನಂಬರ್ ಕೊಡಿ ಎಂದರು. ಸರಸ್ವತಿ ಅವರು ಎಷ್ಟೇ ಯೋಚಿಸಿದ್ರೂ ಗಾಬರಿಯಲ್ಲಿ ಯಾವುದೇ ನಂಬರ್ ನೆನಪಾಗ್ಲಿಲ್ಲ. ಕಷ್ಟದಲ್ಲಿ ಮನುಷ್ಯನ ಮೆದುಳು ಮಂಕಾಗುತ್ತದೆ, ಮುಪ್ಪಿನಲ್ಲಂತೂ ಜ್ಞಾಪಕ ಶಕ್ತಿ ಇನ್ನೂ ಕುಗ್ಗುತ್ತದೆ. ತಮ್ಮ ಅಸಹಾಯಕತೆಯನ್ನ ನೆನೆದು ಅವರ ಕಣ್ಣು ತುಂಬಿ ಬಂತು. ಅದೇ ಸಮಯದಲ್ಲಿ ಒಬ್ಬ ಪ್ರಯಾಣಿಕ ಪೊಲೀಸ್ ಠಾಣೆಯ ಹೊರಗಿನಿಂದ ಹಾದು ಹೋಗುತ್ತಿದ್ದನು. ಅಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಸರಸ್ವತಿ ಅವರ ಕಡೆಗೆ ಅವನ ಗಮನ ಹೋಯಿತು. ಆ ಪ್ರಯಾಣಿಕನು ಆ ವೃದ್ಧೆ ಅಳುತ್ತಿರುವುದಕ್ಕೆ ಕಾರಣವೇನು ಅಂತ ಪೊಲೀಸರ ಬಳಿ ಕೇಳಿದನು. ಎಲ್ಲ ವಿಷಯವನ್ನ ಕೇಳಿದ ನಂತರ ಅವನು ಹೇಳಿದನು, ನೀವು ಈ ಅಮ್ಮನನ್ನು ನನ್ನ ಜೊತೆ ಕಳುಹಿಸಿಬಿಡಿ. ನಾನು ಕೂಡ ಇದೇ ಊರಿನವನು. ಇಂದು ಸಂಜೆ ಆರು ಗಂಟೆಯ ರೈಲಿನಲ್ಲಿ ನನ್ನ ಮನೆಗೆ ಹೋಗುತ್ತಿದ್ದೇನೆ. ನೀವು ಹೇಳಿದ್ರೆ ಇವರನ್ನು ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ. ನಂತರ ಇವರ ಊರಿಗೆ ಹೋಗುವ ಬಸ್ಸಿಗೆ ಹತ್ತಿಸುತ್ತೇನೆ. ಅವರು ಆರಾಮವಾಗಿ ತಮ್ಮ ಊರು ತಲುಪುತ್ತಾರೆ. ಪೊಲೀಸರು ಸರಸ್ವತಿಯವರನ್ನು ಆ ಅಪರಿಚಿತ ವ್ಯಕ್ತಿಯ ಜೊತೆ ಕಳುಹಿಸಿದರು. ಜೊತೆಗೆ ಅವನ ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯನ್ನು ತಮ್ಮ ಬಳಿ ದಾಖಲಿಸಿಕೊಂಡರು. ಸರಸ್ವತಿಯವರು ಅವನ ಜೊತೆ ಹೊರಟರು. ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಈ ವ್ಯಕ್ತಿ ಮೋಸಗಾರನಿರಬಹುದೇ ಎಂಬ ಭಯ ಇತ್ತು. ಆದರೆ ಅವನ ಮೇಲೆ ನಂಬಿಕೆ ಇಡುವುದನ್ನ ಬಿಟ್ಟು ಬೇರೆ ದಾರಿಯೇ ಇರಲಿಲ್ಲ. ಇಲ್ಲದಿದ್ರೆ ಈ ಅಪರಿಚಿತ ಸ್ಥಳದಲ್ಲಿ ಇನ್ನಷ್ಟು ದಿನಗಳು ಹೇಗೆ ಉಳಿಯಲು ಸಾಧ್ಯ? ಆದರೆ ಆ ವ್ಯಕ್ತಿ ಅವರ ಮನಸ್ಸಿನ ಭಾವನೆ ಓದಿದವನಂತೆ ಹೇಳಿದನು, ಅಮ್ಮ, ನೀವು ಚಿಂತೆ ಮಾಡಬೇಡಿ. ನಾನು ನಿಮ್ಮ ಊರಿನ ಪಕ್ಕದ ಊರಿನವನು. ನನ್ನ ಮೇಲೆ ನಂಬಿಕೆ ಇಡಿ. ನೀವು ಹೇಳಿದ್ರೆ ನಿಮ್ಮ ಮನೆಯವರೆಗೂ ಕರೆ ಮಾಡಿ ಹೇಳುತ್ತೇನೆ. ಅದಕ್ಕೆ ಸರಸ್ವತಿಯವರು ಹೇಳಿದ್ರು, ಅಯ್ಯೋ ಇಲ್ಲಪ್ಪ, ನಂಬಿಕೆಯ ಮೇಲೆ ನಿನ್ನ ಜೊತೆ ಬಂದಿದ್ದೇನೆ. ನೀನು ನನ್ನನ್ನು ಇಲ್ಲಿಯವರೆಗೆ ಕರೆದುಕೊಂಡು ಬಂದಿದ್ದೇ ದೊಡ್ಡ ಉಪಕಾರ.
ರೈಲಿನಿಂದ ಇಳಿದ ನಂತರ ನನ್ನನ್ನು ಬಸ್ಸಿಗೆ ಹತ್ತಿಸಿದ್ರೆ ಸಾಕು, ನಾನು ನನ್ನ ಊರು ತಲುಪುತ್ತೇನೆ. ಆದರೆ ಅವರ ಮನಸ್ಸಿನಲ್ಲಿ ಒಂದೇ ಚಿಂತೆ ಕಾಡುತ್ತಿತ್ತು, ನನ್ನ ಮಗ ಎಲ್ಲಿದ್ದಾನೋ, ಯಾವ ಸ್ಥಿತಿಯಲ್ಲಿದ್ದಾನೋ. ಎರಡು ದಿನಗಳ ಪ್ರಯಾಣದ ನಂತರ ಸರಸ್ವತಿಯವರು ಬಸ್ಸಿನಿಂದ ಇಳಿದು ನಡೆದುಕೊಂಡು ತಮ್ಮ ಮನೆಯ ಕಡೆ ಹೊರಟರು. ಆದರೆ ಮಗನ ಅನುಪಸ್ಥಿತಿಯಲ್ಲಿ ಅವರ ಮನಸ್ಸು ತುಂಬಾ ಭಾರವಾಗಿತ್ತು. ಸೊಸೆಯನ್ನು ಹೇಗೆ ಎದುರಿಸಲಿ, ಅವಳಿಗೆ ಏನು ಹೇಳಲಿ, ಸಂಜೀವ್ ಎಲ್ಲಿದ್ದಾನೆ ಅಂತ ಹೇಗೆ ತಿಳಿಸಲಿ ಅಂತ ಗೊಂದಲ ಕಾಡುತ್ತಿತ್ತು. ಇದೇ ಯೋಚನೆಗಳ ನಡುವೆ ಮನೆಗೆ ತಲುಪಿದಾಗ ಅಲ್ಲಿನ ದೃಶ್ಯ ನೋಡಿ ಅವರು ದಂಗಾದರು. ಮನೆಯ ಹೊರಭಾಗದಲ್ಲಿ ಬಿಳಿ ಶಾಮಿಯಾನ ಹಾಕಲಾಗಿತ್ತು. ಅಲ್ಲಿ ಭರ್ಜರಿ ಊಟದ ವ್ಯವಸ್ಥೆ ನಡೆಯುತ್ತಿತ್ತು. ತುಂಬಾ ಜನಜಂಗುಳಿ ಇತ್ತು. ಒಮ್ಮೆ ಅವರಿಗೆ ತಾವು ತಪ್ಪಾಗಿ ಬೇರೆ ಮನೆಯ ಬಳಿಗೆ ಬಂದೆನು ಎಂಬ ಭ್ರಮೆ ಉಂಟಾಯಿತು. ಹೊರಗೆ ಹೋಗಲು ತಿರುಗುತ್ತಿದ್ದಾಗಲೇ ಅವರ ಮೊಮ್ಮಗ ಮತ್ತು ಮೊಮ್ಮಗಳ ಕಣ್ಣುಗಳು ಅಜ್ಜಿಯ ಮೇಲೆ ಬಿದ್ದವು. ಕ್ಷಣಕಾಲ ಆಶ್ಚರ್ಯದಿಂದ ನಿಂತರು. ನಂತರ ಆನಂದದಿಂದ ಕೂಗಲಾರಂಭಿಸಿದರು. ಅಮ್ಮ ನೋಡು, ಅಪ್ಪ ನೋಡು, ಅಜ್ಜಿ ನಮ್ಮ ಎದುರೇ ನಿಂತಿದ್ದಾರೆ, ಅಜ್ಜಿ ಇನ್ನೂ ಬದುಕಿದ್ದಾರೆ. ಮಕ್ಕಳ ಕೂಗು ಕೇಳಿ ಎಲ್ಲರೂ ಓಡಿ ಬಂದರು. ಇಡೀ ಊರಿನಲ್ಲಿ ಅಲ್ಲೋಲ ಕಲ್ಲೋಲವಾಯಿತು. ಅಮ್ಮ ವಾಪಸ್ ಬಂದ್ರು, ಸರಸ್ವತಿ ಹಿಂತಿರುಗಿದ್ದಾಳೆ ಎಂಬ ಸುದ್ದಿ ಎಲ್ಲೆಡೆ ಹಬ್ಬಿತು. ಅತ್ತ ಕಡೆಯಿಂದ ಸಂಜೀವ್ ಕೂಡ ಓಡಿ ಬಂದನು. ತನ್ನ ತಾಯಿಯನ್ನು ಕಂಡ ಕ್ಷಣದಲ್ಲೇ ಅವನ ಎದೆ ಒಡೆದಂತಾಯಿತು. ಓಡಿ ಬಂದು ತಾಯಿಯನ್ನು ಬಿಗಿಯಾಗಿ ತಬ್ಬಿಕೊಂಡನು. ಅಮ್ಮ, ನೀನೆಲ್ಲಿ ಹೋಗಿದ್ದೆ ಎಂದು ಅತ್ತು ಬಿಟ್ಟನು. ಅದೇ ಸಮಯದಲ್ಲಿ ಸೊಸೆ ದೀಪ ಓಡಿ ಬಂದು ತನ್ನ ಅತ್ತೆಯನ್ನ ತಬ್ಬಿಕೊಂಡಳು. ಗೊತ್ತಾ ಅಮ್ಮ, ಎಷ್ಟು ದಿನಗಳಿಂದ ನಾವು ಅಳುತ್ತಿದ್ದೆವು ಅಂತ ಎಂದು ಕಣ್ಣೀರಿಟ್ಟಳು. ಅದಕ್ಕೆ ಸರಸ್ವತಿಯವರು ಅವಳ ಮಾತನ್ನ ಮಧ್ಯದಲ್ಲೇ ತಡೆಯುತ್ತಾ ಕಹಿಯಾದ ನಗುವಿನಿಂದ ಹೇಳಿದರು, ಹೌದು ಹೌದು, ನೀವು ಅಂದುಕೊಂಡದ್ದು ಅದನ್ನಲ್ವಾ, ನಾನು ದೇವರಿಗೆ ಪ್ರಿಯಳಾಗಿ ಸತ್ತು ಹೋದೆ ಅಂತ. ಆ ಕ್ಷಣದಲ್ಲಿ ಎಲ್ಲಾ ವಿಷಯಗಳು ಸರಸ್ವತಿಯವರಿಗೆ ಸ್ಪಷ್ಟವಾದವು. ಅದಕ್ಕೆ ಇಂದು ನನ್ನ ಹದಿಮೂರನೇ ದಿನದ ಕಾರ್ಯ ವೈಕುಂಠ ಸಮಾರಾಧನೆ ಮಾಡುತ್ತಿದ್ದೀರಲ್ವಾ, ಒಮ್ಮೆಯಾದರೂ ನನ್ನನ್ನು ಹುಡುಕ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಎಂದು ಪ್ರಶ್ನಿಸಿದರು. ಮತ್ತೆ ಸಂಜೀವನ ಕಡೆ ನೋಡಿ, ನೀನಂತೂ ನನ್ನನ್ನು ಅಪರಿಚಿತ ಜಾಗದಲ್ಲಿ ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಇಲ್ಲಿಗೆ ಬಂದು ಬಿಟ್ಟೆ. ಒಬ್ಬಂಟಿ ಮುದುಕಿ ಹೇಗೆ ಮನೆಗೆ ವಾಪಸ್ ಬರುತ್ತಾಳೆ, ಅಲ್ಲೇ ಸತ್ತು ಹೋಗಿರ್ತಾಳೆ ಎಂದುಕೊಂಡಿರ್ಬೇಕು ಅಲ್ವಾ ಎಂದು ನೋವಿನಿಂದ ಹೇಳಿದರು. ಹೇ ದೇವ್ರೆ ಎಂದು ಹೇಳುತ್ತಾ ಸರಸ್ವತಿ ಅವರು ಅಲ್ಲೇ ನೆಲದ ಮೇಲೆ ಕುಳಿತು ತಲೆ ಹಿಡಿದುಕೊಂಡರು. ನಾನು ಹುಚ್ಚಿಯಂತಾಗಿ ಘಾಟು ಘಾಟಿನಲ್ಲಿ ನಿನ್ನನ್ನು ಹುಡುಕುತ್ತಾ ಅಲಿದಾಡುತ್ತಿದ್ದೆ ಎಂದು ಅತ್ತರು. ಆಗ ಸಂಜೀವ್, ಹಾಗಲ್ಲ ಅಮ್ಮ, ನಾನ್ ನಿನ್ನನ್ನು ಎಲ್ಲೆಲ್ಲ ಹುಡುಕಿಲ್ಲ ಹೇಳು, ಎಲ್ಲ ಕೇರಿಗಳಲ್ಲೂ ನಿನ್ನ ಹೆಸರಿನ ಪ್ರಕಟಣೆ ಮಾಡಿಸಿದ್ದೆ, ಆದರೆ ನೀನೆಲ್ಲಿಯೂ ಸಿಗ್ಲಿಲ್ಲ ಎಂದು ಅಸಹಾಯಕತೆಯಿಂದ ಹೇಳಿದ. ಅದಕ್ಕೆ ಸರಸ್ವತಿಯವರು ಮೃದುವಾಗಿ ಹೇಳಿದರು, ಇಷ್ಟೇ ಸಾಕು ಮಗನೇ, ದೇವರಿಗೆ ಧನ್ಯವಾದ, ನೀನು ಕ್ಷೇಮವಾಗಿದ್ದೀಯಲ್ಲ, ನಿನ್ನನ್ನು ನೋಡಿ ನನ್ನ ಜೀವ ಮರಳಿ ಬಂದಂತಾಗಿದೆ.
ಅದೇ ಸಮಯದಲ್ಲಿ ಮಗ ಮತ್ತು ಸೊಸೆ ಒಬ್ಬರನ್ನೊಬ್ಬರು ನೋಡಿ, ಈ ಔತಣ ಅಮ್ಮ ಹಿಂತಿರುಗಿ ಬಂದ ಖುಷಿಗಾಗಿ ಅಂತ ಘೋಷಿಸಿದರು. ಎಲ್ಲರೂ ಸಂತೋಷದಿಂದ ಊಟ ಮಾಡಿ, ನಮ್ಮ ಅಮ್ಮ ವಾಪಸ್ ಬಂದಿದ್ದಾರೆ ಅಂತ ಸಂಜೀವ್ ಉತ್ಸಾಹದಿಂದ ಹೇಳಿದನು. ಹಳ್ಳಿಯ ಹೆಂಗಸರಲ್ಲಿ ಗುಸುಗುಸು ಮಾತುಕತೆ ಶುರುವಾಯಿತು. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಎಲ್ಲರೂ ದೀಪ ಮತ್ತು ಸಂಜೀವ್ಗೆ ಅಭಿನಂದನೆ ಸಲ್ಲಿಸಿದರು. ನಿಮ್ಮ ಅತ್ತೆ ಹಿಂತಿರುಗಿ ಬಂದಿದ್ದು ದೇವರ ಕೃಪೆ, ಇಲ್ಲದಿದ್ರೆ ಪಾಪ ಅವರು ಎಲ್ಲೆಲ್ಲಿ ಅಲಿದಾಡುತ್ತಿದ್ರು. ಅವರು ತುಂಬಾ ಧೈರ್ಯವಂತರು, ಇಷ್ಟು ದೂರದಿಂದ ಒಬ್ಬರೇ ಹಿಂತಿರುಗಿ ಬಂದಿದ್ದಾರೆ ಅಂತ ಮೆಚ್ಚಿದರು. ಒಬ್ಬ ಮಹಿಳೆ ಹೇಳಿದಳು, ದೇವರು ಕಾಯುವವನನ್ನು ಯಾರೂ ಕೊಲ್ಲಲಾರರು. ಜನರ ಮಾತು ಏನೇ ಇರಲಿ, ಎಲ್ಲರಿಗೂ ಒಂದೇ ಸಂತೋಷದ ಸಂಗತಿ ಸ್ಪಷ್ಟವಾಗಿತ್ತು. ಸರಸ್ವತಿಯವರು ಸುರಕ್ಷಿತವಾಗಿ ತಮ್ಮ ಮನೆಗೆ ಮರಳಿದ್ದರು. ಸರಸ್ವತಿಯವರ ಅಗಲಿಕೆಯ ದುಃಖದಲ್ಲಿ ಭಾಗವಹಿಸಲು ಬಂದಿದ್ದ ಎಲ್ಲ ಸಂಬಂಧಿಕರು ಈಗ ಅವರ ಕಾಲಿಗೆ ನಮಸ್ಕರಿಸುತ್ತಿದ್ದರು. ಅಷ್ಟರಲ್ಲಿ ಯಾರೋ ಡೋಲುಗಾರರನ್ನು ಕರೆಸಿದರು. ಡೋಲು ಬಾರಿಸತೊಡಗಿತು. ಎಲ್ಲರೂ ಕುಣಿದು ಕುಪ್ಪಳಿಸಿದರು. ಮನೆಯ ವಾತಾವರಣ ಕ್ಷಣಾರ್ಧದಲ್ಲಿ ಸಂಪೂರ್ಣವಾಗಿ ಬದಲಾಗಿ ಬಿಟ್ಟಿತ್ತು. ತಮ್ಮ ಕಣ್ಣೆದುರೇ ಮಗ ಸಂಜೀವ್ ಸುರಕ್ಷಿತವಾಗಿ ನಿಂತಿರುವುದನ್ನ ಕಂಡು ಸರಸ್ವತಿಯವರು ಎಲ್ಲಾ ನೋವುಗಳನ್ನು ಮರೆತರು. ದೇವರು ತಮ್ಮ ಪ್ರಾರ್ಥನೆಗಳನ್ನು ಆಲಿಸಿದ್ದಾನೆ ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಬಲವಾಗಿ ನೆಲೆಸಿತು. ದೇವರ ಮೇಲಿನ ಅವರ ನಂಬಿಕೆ ಇನ್ನಷ್ಟು ದೃಢವಾಯಿತು. ಎಲ್ಲ ಸಂಬಂಧಿಕರು ಮತ್ತು ಅಕ್ಕಪಕ್ಕದವರು ಊಟ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಿದರು. ಸರಸ್ವತಿಯವರು, ಸಂಜೀವ್ ಮತ್ತು ದೀಪಾ ಕೂಡ ತಮ್ಮ ತಮ್ಮ ಕೋಣೆಗಳಿಗೆ ಹೋಗಿ ಮಲಗಿದರು. ಬಹಳ ದಿನಗಳ ನಂತರ ಆ ರಾತ್ರಿ ಸರಸ್ವತಿಯವರು ನಿಶ್ಚಿಂತರಾಗಿ ನೆಮ್ಮದಿಯಿಂದ ಮಲಗಿದ್ದರು. ಆದರೆ ಮಧ್ಯರಾತ್ರಿ ಅವರಿಗೆ ಹಠಾತ್ ಎಚ್ಚರವಾಯಿತು. ಗಂಟಲು ಒಣಗಿತ್ತು. ನೀರು ಕುಡಿಯಲು ಎದ್ದು ನೋಡಿದಾಗ ಸಂಜೀವ್ನ ಕೋಣೆಯಲ್ಲಿ ದೀಪ ಉರಿಯುತ್ತಿರುವುದು ಕಂಡಿತು. ಅಲ್ಲಿಂದ ಮೆಲ್ಲನೆ ಮಾತುಗಳ ಶಬ್ದವು ಕೇಳಿ ಬರುತ್ತಿತ್ತು. ಈ ಸಮಯದಲ್ಲಿ ಇವರು ಯಾಕೆ ಎಚ್ಚರವಾಗಿದ್ದಾರೆ ಎಂಬ ಕುತೂಹಲದೊಂದಿಗೆ ಅವರು ಕೋಣೆಯ ಬಳಿಗೆ ಹೋದರು. ಅಲ್ಲಿ ಕೇಳಿಸಿದ ಮಾತುಗಳನ್ನ ಕೇಳಿ ಅವರ ಕಿವಿಗಳೇ ನಂಬದಂತಾಯಿತು. ದೀಪ ಸಂಜೀವನಿಗೆ ಹೇಳುತ್ತಿದ್ದಳು, ನೀವು ಹೇಳಿದ್ದಲ್ವಾ ಅಮ್ಮನನ್ನು ಅಂಥ ಜಾಗದಲ್ಲಿ ಬಿಟ್ಟು ಬಂದ್ರೆ ಶಾಶ್ವತವಾಗಿ ಅವರಿಂದ ಮುಕ್ತಿ ಸಿಗುತ್ತದೆ ಅಂತ. ಆದ್ರೆ ನೋಡಿ, ನಿಮ್ಮ ಅಮ್ಮ ಕೆಲವೇ ದಿನಗಳಲ್ಲಿ ಹಿಂತಿರುಗಿ ಬಿಟ್ರು. ಅದಕ್ಕೆ ಸಂಜೀವ್ ಹೇಳಿದನು, ಅಮ್ಮನನ್ನು ಕುಂಭಮೇಳದಲ್ಲಿ ಬಿಟ್ಟು ಬಂದೆ. ಅಲ್ಲಿ ಎಷ್ಟೋ ಜನಜಂಗುಳಿ ನೂಕು ನುಗ್ಗಲು ಇರುತ್ತದೆ. ಅಂತಹ ಜಾಗದಿಂದ ಇಷ್ಟು ದೂರದಿಂದ ಅಮ್ಮ ವಾಪಸ್ ಬರುತ್ತಾಳೆ ಅಂತ ನಾನೆಂದಿಗೂ ಊಹಿಸಿರ್ಲಿಲ್ಲ. ಸ್ವಲ್ಪ ಹೊತ್ತು ಮೌನ. ನಂತರ ಅವನು ನಿಟ್ಟುಸಿರು ಬಿಟ್ಟು ಹೇಳಿದನು, ಆದರೂ ದೀಪ, ಏನಾಯ್ತು ಅದು ಒಳ್ಳೆಯದೇ ಆಯಿತು. ಅಮ್ಮನನ್ನು ಬಿಟ್ಟು ಬಂದ ದಿನದಿಂದ ನನ್ನ ಆತ್ಮಸಾಕ್ಷಿ ನನ್ನನ್ನು ಬಿಡ್ಲೇ ಇಲ್ಲ. ನನ್ನ ತಾಯಿಯನ್ನು ತ್ಯಜಿಸಿದ ಮಹಾಪಾಪ ಮಾಡಿದೆ ಅಂತ ಮನಸ್ಸು ದಿನವೂ ಚುಚ್ಚುತ್ತಿತ್ತು. ಅಮ್ಮ ಹಸಿವು ಬಾಯಾರಿಕೆಯಿಂದ ಎಲ್ಲೆಲ್ಲಿ ಅಲೆದಾಡುತ್ತಿದ್ದಾಳೋ, ಬದುಕಿದ್ದಾಳೋ ಇಲ್ವೋ ಎಂಬ ಯೋಚನೆಯಲ್ಲೇ ದಿನ ಕಳೆಯುತ್ತಿತ್ತು.
ಅಮ್ಮ ನನ್ನ ಮೇಲೆ ಅಪಾರ ನಂಬಿಕೆ ಇಟ್ಟಿದ್ರು. ಆದರೆ ನಾನು ಆ ನಂಬಿಕೆಗೆ ಭೀಕರ ದ್ರೋಹ ಮಾಡಿದೆ. ಗಂಗಾ ಘಾಟಿನಲ್ಲಿ ಅವರನ್ನ ಅನಾಥವಾಗಿ ಬಿಟ್ಟು ಬಂದ ಅಪರಾಧ ಪ್ರಜ್ಞೆ ನನ್ನನ್ನು ಒಳಗೊಳಗೆ ಕೊಂದೇ ಹಾಕ್ತಿತ್ತು. ಅಮ್ಮ ಹಿಂತಿರುಗಿ ಬಂದಿದ್ದಕ್ಕೆ ನೀನು ಬೇಸರ ಮಾಡಿಕೊಳ್ಬೇಡ. ಇಷ್ಟು ವರ್ಷ ಅವರನ್ನ ಸಹಿಸಿಕೊಂಡಿದ್ದೇವೆ, ಇನ್ನೂ ಸ್ವಲ್ಪ ಕಾಲ ಸಹಿಸಿಕೊಳ್ಳೋಣ. ಅವರು ಬಂದಿರುವುದು ಒಳ್ಳೆಯದೇ ಆಯಿತು. ನಾನು ನನ್ನ ತಾಯಿಯ ಸಾವಿಗೆ ಕಾರಣನಾಗೋದ್ರಲ್ಲಿದ್ದೆ, ಅದರಿಂದ ಪಾರಾದೆ. ಹೋ ದೇವ್ರೆ, ನಿನ್ಗೆ ಕೋಟಿ ಕೋಟಿ ವಂದನೆಗಳು. ಈ ಮಾತುಗಳನ್ನ ಕೇಳುತ್ತಿದ್ದಂತೆಯೇ ಸರಸ್ವತಿಯವರ ಕಾಲಿನ ಕೆಳಗಿನ ಭೂಮಿ ನಡುಗಿದಂತಾಯಿತು. ಕುಂಭಮೇಳದ ಎಲ್ಲಾ ದೃಶ್ಯಗಳು ಅವರ ಕಣ್ಣ ಮುಂದೆ ಮಿಂಚಿದವು. ದಿನಗಳ ಕಾಲ ಅವರು ಇಡೀ ಮೇಳವನ್ನು ಅಲೆದಾಡಿದ್ದರು. ತಮ್ಮ ಮಗನ ಹೆಸರಿನಲ್ಲಿ ಜಾಗ ಜಾಗದಲ್ಲಿ ಅನೌನ್ಸ್ಮೆಂಟ್ ಮಾಡಿಸಿದ್ದರು. ಆದರೆ ತಮ್ಮ ಹೆಸರಿನ ಪ್ರಕಟಣೆಯನ್ನ ಅವರು ಎಲ್ಲಿಯೂ ಕೇಳಿರಲಿಲ್ಲ. ಸತ್ಯ ನಿಧಾನವಾಗಿ ಅವರ ಮನಸ್ಸನ್ನು ಛಿದ್ರಗೊಳಿಸತೊಡಗಿತು. ಸಂಜೀವ್ ಎಂಥ ಭೀಕರ ಸುಳ್ಳು ಹೇಳಿದ್ದನು. ನನ್ನಿಂದ ಮುಕ್ತಿ ಪಡೆಯಲೆಂದೇ ನನ್ನನ್ನು ಹರಿದ್ವಾರಕ್ಕೆ ಕರೆದುಕೊಂಡು ಹೋಗಿದ್ದನು. ನಾನು ನನ್ನ ಸ್ವಂತ ಮಗನಿಗೆ ಇಷ್ಟೊಂದು ಹೊರೆಯಾಗಿ ಬಿಟ್ಟಿದ್ದೇನೆ ಎಂದರೆ ಅವನು ನನ್ನನ್ನು ಬದುಕಿರುವಾಗಲೇ ಸಾಯಿಸಲು ಬಯಸಿದ್ದಾನೆ. ಈ ಆಲೋಚನೆಗಳು ಸರಸ್ವತಿಯವರ ಹೃದಯವನ್ನು ತುಂಡರಿಸಿಬಿಟ್ಟವು. ಯೋಚಿಸುತ್ತಾ ಯೋಚಿಸುತ್ತಾ ಅವರ ಕಣ್ಣ ಮುಂದೆ ಕತ್ತಲೆ ಆವರಿಸಿತು. ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳುವ ಮುನ್ನವೇ ಧಡಾರೆಂದು ಅವರು ನೆಲಕ್ಕೆ ಕುಸಿದು ಬಿದ್ದರು. ಒಬ್ಬ ವೃದ್ಧ ತಾಯಿ ಜೀವನದ ಅನೇಕ ನೋವುಗಳು, ಕಷ್ಟಗಳು, ತ್ಯಾಗಗಳನ್ನು ಸಹಿಸಿಕೊಂಡಿದ್ದರು. ಆದರೆ ಮಗನ ದ್ರೋಹದ ಈ ಆಘಾತವನ್ನ ಮಾತ್ರ ಸಹಿಸಲು ಅವರಿಗೆ ಸಾಧ್ಯವಾಗಲೇ ಇಲ್ಲ. ಇಂದು ನಿಜವಾಗಿಯೂ ಸರಸ್ವತಿಯವರಿಗೆ ತಮ್ಮವರಿಂದಲೇ ಮೋಕ್ಷ ಸಿಕ್ಕಿತ್ತು. ಈ ಕತೆ ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ನಿಲ್ಲಿಸುತ್ತದೆ. ವೃದ್ಧಾಪ್ಯದಲ್ಲಿ ತಾಯಿಯನ್ನು ಹೊರೆಯಾಗಿ ಭಾವಿಸುವ ಮಕ್ಕಳಿಲ್ವಾ? ಮಾತೃ ಋಣಕ್ಕೆ ನಾವು ಕೊಡುವ ಪ್ರತಿಫಲ ಇದೇನಾ? ಸ್ನೇಹಿತರೆ, ನಿಮಗೆ ಈ ಕತೆ ಹೇಗನ್ನಿಸ್ತು ಅಂತ ಲೈಕ್ ಮತ್ತು ಕಾಮೆಂಟ್ ಮಾಡುವ ಮೂಲಕ ಖಂಡಿತ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಇನ್ನೊಂದು ಹೊಸ ಕಥೆಯೊಂದಿಗೆ ಸಿಗೋಣ. ತುಂಬ ಧನ್ಯವಾದಗಳು.